ಹಲೋ,
ನಮಸ್ತೆ,
ನಮಸ್ಕಾರ ಹೇಳ್ರಿ ಯಶವಂತ್ ಸರ್.
ಆರಾಮಿದ್ದೀರಿ?
ಸರ್.
ಏನ್ರಿ ಈ ರೇಂಜ್ ಭವಿಷ್ಯ ನೋಡ್ತಿದ್ದೀರಿ ನೀವು? ಆ ಆಶ್ಚರ್ಯ, ಪರಮಾಶ್ಚರ್ಯ. ಬೆಳಗ್ಗೆ ನೂರ ಎಂಬತ್ತೊಂಬತ್ತು ಅಂತೀರಿ, ಎರಡ್ ಅವರ್ ಮುಂಚೆ ನೂರ ತೊಂಬತ್ತೈದು ಎಕ್ಸಾಕ್ಟ್ ಆಗಿ ಬರೀತೀರಿ.
ಹಾ.
ಫುಲ್ ನೀವೇ ನಾಳೆ ಬೆಳಿಗ್ಗೆ ಏನಾರ ಆರ್ ಸಿ ಬಿ ಗೆಲ್ತು ಅಂದ್ರೆ ಕರ್ನಾಟಕದ ಕಿಂಗ್ ನಾಳೆ ನೀವು.
ಹಾ. ಏ ಗೆಲ್ತದ ಸರ್. ಅಲ್ಲಲ್ಲ, ಒನ್ ನೈಂಟಿ ಎಕ್ಸಾಕ್ಟ್ ಹೇಳೇನಲ್ರಿ ನಂಬರ್.
ಅಲ್ಲ, ಅದನ್ನೇ ಆಶ್ಚರ್ಯ ನನಗೆ. ನನ್ ಬೆಳಗ್ಗೆ ನಿಮ್ ನೋಡ್ತಾ ಇದ್ನಲ್ಲ.
ನಿಮ್ದು ಆರನೇದ್ ಬರೋದ್ ಈಗ ಫೋನು.
ಹೌದಾ?
ಬಿಜೆಪಿನವ್ರು ಮಾಡಿದ್ರು, ಮೂರ್ತಿ ವೀರಣ್ಣವ್ರ ಮೊಮ್ಮಗ ಮಾಡಿದ್ರು, ರಾಣೆಬೆನ್ನೂರ್ ಮಾಡಿ, ಬೆಳಗಾವ್ನವ್ರು ಮಾಡಿದ್ರು.
ಓಕೆ ಓಕೆ ಓಕೆ.
ಏನ್ ಸರ್ ನೀವು ನೀವ್ ಹೇಳಿದ್ರಲ್ಲ ಈಗ ಕರ್ನಾಟಕ ಕಿಂಗ್, ನೀವು ಹೆಂಗ ಯಾ ಭವಿಷ್ಯ ಹೇಳ್ತಾರ್ರಿ? ಯಾರು ಹೇಳಲ್ಲ, ನಾನು ಕರೆಕ್ಟ್ ಆಗಿ ಹೇಳೇನಿ. ಅಲ್ಲ ಸರ್, ಫಸ್ಟ್ ಬ್ಯಾಟಿಂಗ್ ಹೇಳೇನಿ ನಾನು.
ಅಲ್ಲ ಗುರುಗಳೇ, ಹೌದೌದು, ಅಲ್ಲ ಹೇಳಿದ್ರಿ first R C B batting ಅಂತ ಹೇಳಿದ್ರಿ.
first batting ಹೇಳೇನಿ.
ನೀವ್ ಹೇಳಿದ್ದೆಲ್ಲ ಸತ್ಯ ಆಗಿದೆ ಬೆಳಗ್ಗೆಯಿಂದ.
ಹಾ, ನಾನು ಟಾಸ್ ಜೀತು ಪಾತಲ್ಲ, ಫಸ್ಟ್ ಬ್ಯಾಟಿಂಗ್ ಇವ್ರದು ಒನ್ ನೈಂಟಿ ಹೊಡಿತಾರ, one eighty nine to one ninety ಹೊಡಿತಾರ.
ಈಗ
ನಿನ್ನೆ ಒನ್ ಏಯ್ಟಿ ನೈನ್ ಹಾಕಿದ್ ಸರ್, ಇವತ್ತು ಒನ್ ನೈಂಟಿ ಮಾಡಿದೆ.
ಹೌದೌದು, ಒಂದ್ ಜಾಸ್ತಿ ಮಾಡಿದಿರಿ.
ಇವತ್ತು ಒನ್ ನೈಂಟಿ ಕರೆಕ್ಟ್ ಹಾಕೇನಿ ನಾನು. ಹಾಕ್ಬೋದೈತಿ ಇನ್ನೂರು ಮುನ್ನೂರು ಅಂತ ಹಾಕ್ಬೋದೈತಿ ಸುಳ್ಳು ಸುಳ್ಳಲ್ಲಿ.
ಅಲ್ಲ, ನಾ ನಾ ಇವತ್ತು ಏನಾರ ಆರ್ ಸಿ ಬಿ ಗೆದ್ರೆ ನಾಳೆಯಿಂದ ನಿಮ್ಮ ಹತ್ರ ವಕಾಲತ್ ಬರಲ್ಲ, ಭವಿಷ್ಯ ಹೇಳ್ಕೊಂಡ್ ಬರ್ತಾರೆ ಗುರುಗಳೇ, ಭವಿಷ್ಯ ಹೇಳ್-
ಹ್ಮ್ ಸರ್, ಇಲ್ಲ ಗೆಲ್ತದ. ನೂರ ಅರವತ್ತು ಹೊಡೆಯಲ್ಲ ಸರ್ ಇವರು, ನೂರ ಅರವತ್ತು ಹೊಡೆಯಲ್ಲ ಈಗ ಬರ್ದ.
ಹೌದಾ ಗುರುಗಳೇ?